ನೋಡಿ, ಮಾಸ ಭವಿಷ್ಯ ಕಾರ್ಯಕ್ರಮದಲ್ಲಿ ಕುಂಭರಾಶಿಯ ಭವಿಷ್ಯ. ಕುಂಭರಾಶಿಯಲ್ಲಿರುವಂತಹ ಶನಿಗ್ರಹ ಇನ್ನು ಮೂರು ಮಾಸ ಮೂರು ವರ್ಷಗಳ ಕಾಲ ಇರ್ತಾರೆ. ಸಾಡೆ ಸಾ ಶನಿಯ ಕಾಟ ಕುಂಭರಾಶಿಯವರಿಗೆ ಇನ್ನು ಮೂರು ತಿಂಗಳುಗಳ ಕಾಲವೂ ಸಹ ಇರುತ್ತೆ. ಮೂರು ವರ್ಷಗಳ ಕಾಲದಲ್ಲಿ ಈ ಮೂರು ತಿಂಗಳು ಸ್ವಲ್ಪ ನಿಮಗೆ ಸ್ವಲ್ಪ ನಷ್ಟದ ಸಮಸ್ಯೆಗಳನ್ನು, ನಷ್ಟದ ವಾತಾವರಣಗಳನ್ನ ತಂದುಕೊಡ್ತಾರೆ. ಅತಿಯಾದಂತಹ ಕೋಪ, ಕೋಪದಿಂದ ದುಡುಕಿ ಮಾಡಿಕೊಂಡಂತಹ ಅವಘಡಗಳು ನಮ್ಮನ್ನು ಬಾಧಲಿಸಲಿಕ್ಕೆ ಬಾಧಿಸೋದಕ್ಕೆ ಅದು ಪ್ರಯತ್ನವನ್ನು ಮಾಡುತ್ತೆ. ಕೋಪಕ್ಕೆ ಬುದ್ಧಿ ಕೊಟ್ಟು ನಾವು ನಮ್ಮ ಮರ್ಯಾದೆಗಳನ್ನು ನಾವೇ ಕಳ್ಕೊಳ್ಳುವಂಥ ಸಾಧ್ಯತೆಗಳು ಹೆಚ್ಚು. ಆದ್ದರಿಂದ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ಕುಂಭರಾಶಿಯವರು. ಮಿತ್ರನು ಶತ್ರುವಾಗುವಂತಹ ಸಾಧ್ಯತೆ, ಬೇರೆಯವರನ್ನು ನಂಬಿ ನಾವು ಮೋಸವಾಗಿ ಕೊನೆಗೆ ಅದರಿಂದ ನಾವು ತೊಂದರೆಗೆ ಸಿಲುಕುವಂತಹ ಸಾಧ್ಯತೆಗಳು ಹೆಚ್ಚು. ಹಣಕಾಸಿನ ದುಂದು ವೆಚ್ಚ, ಧನಹಾನಿ, ಮಾನಹಾನಿ ಆಗುವಂಥ ಸಾಧ್ಯತೆಗಳು ಕುಂಭರಾಶಿಯವರಿಗೆ ಈ ಮಾಸದಲ್ಲೂ ಜಾಸ್ತಿ ಆಗುತ್ತೆ. ಜೊತೆಯಲ್ಲಿ ಹಣಕಾಸಿನ ಕಳ್ಳತನಗಳಾಗುವಂಥ ಸಾಧ್ಯತೆಗಳು, ಅಮೂಲ್ಯ ವಸ್ತುಗಳನ್ನು ಕಳ್ಕೊಳ್ಳುವಂತಹ ಸಾಧ್ಯತೆಗಳು, ದುಶ್ಚಟಗಳಿಗೆ ದಾಸರಾಗುವಂತಹ ಸಾಧ್ಯತೆಗಳು ಇದೆಲ್ಲವೂ ಇರುತ್ತೆ. ಜಾಗ್ರತೆ. ಅತಿಯಾದಂತಹ ಮೊಂಡುತನ, ಅತಿಯಾದಂತಹ ಹಠಮಾರಿತನ, ಅತಿಯಾದಂಥ ಕೋಪ ಇಷ್ಟನ್ನೂ ಕಡಿಮೆ ಮಾಡಿಕೊಳ್ಳಿಲ್ಲ ಅಂತ ಅಂದರೆ ಕುಂಭರಾಶಿಯವರು ದೊಡ್ಡ ಮಟ್ಟ ದೊಡ್ಡ ಮಟ್ಟದ ನಷ್ಟವನ್ನು ಅನುಭವಿಸುವಂತಹ ಸಾಧ್ಯತೆಗಳು ಸಿಗುತ್ತೆ. ಜಾಗೃತಿಯಾಗಿರಬೇಕಾಗ್ತದೆ ಕುಂಭರಾಶಿಯವರು. ಕುಂಭರಾಶಿ ಅಧಿಪತಿಯಾದಂಥವರು ಶನಿಗ್ರಹನೇ. ಶನಿಗ್ರಹ ಸಾಡೆ ಸಾತಿದ್ದಾರೆ. ಶನಿಗ್ರಹ ದೋಷ ಬಂದಾಗ ನೀವೇನು ಮಾಡಬೇಕು ಅಂತ ಅಂದರೆ ಅನನ್ಯವಾಗಿ ಹನುಮಂತನನ್ನು ಇಟ್ಕೊಳ್ಬೇಕು. ಹನುಮಂತನ ಪ್ರಾರ್ಥನೆಯಿಂದ ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದು, ಹನುಮಂತನಿಗೆ ಪ್ರಿಯವಾದಂತಹ ಪೂಜೆ ಪುನಸ್ಕಾರಾದಿಗಳನ್ನು ಮಾಡುವಂಥದ್ದು, ಹನುಮನ ಧ್ಯಾನದಿಂದ ನಿಮಗೆ ಕಷ್ಟಗಳಿಂದ ವಿಮುಕ್ತರಾಗಲಿಕ್ಕೆ ಸುಲಭವಾದಂತಹ ಮಾರ್ಗಗಳು ಸಿಗುತ್ತೆ ಅಂತ ಹೇಳ್ತಾ, ಶನಿವಾರ ಶನಿವಾರ ಎಲ್ಲಿ ಹನುಮಂತನ ದೇವಸ್ಥಾನ ಸಿಗುತ್ತೋ ಅಲ್ಲೋಗಿ ಎಳಬತ್ತಿ ಹಚ್ಚಿ ತುಳಸಿ ಅರ್ಚನೆಯನ್ನು ಮಾಡಿ. ಸಾಧ್ಯವಾದರೆ ಅಲ್ಲಿ ಯಾವುದಾದ್ರೂ ಒಬ್ಬ ಅತ್ಯಂತ ಬಡವ, ಅತ್ಯಂತ ಭಿಕ್ಷುಕನಿದ್ರೆ ನಿಮ್ಮ ಕೈಲಾದಂಥದ್ದು ಸಣ್ಣ ಪುಟ್ಟ ಏನಾಗುತ್ತೋ ಅದನ್ನು ಒಂದು ದಕ್ಷಿಣೆಯೋ ಕಾಸೋ ಒಂದು ವಸ್ತ್ರವೋ ಒಂದು ಆಹಾರವೋ ತಿಂಡಿಯೋ ಅವ್ರಿಗೆ ಶನಿವಾರ ಶನಿವಾರ ಅವ್ರಿಗೆ ಏನಾದರೂ ನಿಮಗೆ ಸಹ ಒಂದು ಎಲ್ಪ್ ಮಾಡಿ ಅವ್ರಿಗೆ. ನಿಮಗೆ ಅದರಿಂದ ನಿಮಗೆ ಶನಿಯ ದೋಷದಿಂದ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿ ನಿಮಗೆ ಕಡಿಮೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಆ ಶತ್ರು ಬಾಧೆಯು ನಿಮಗೆ ಕಡಿಮೆ ಆಗುವಂಥ ಸಾಧ್ಯತೆಗಳು ಖಂಡಿತವಾಗಿ ಕುಂಭರಾಶಿಯವರಿಗೆ ಇರುತ್ತೆ ಅಂತ ಹೇಳ್ತಾ ಮಾಸ ಭವಿಷ್ಯದಲ್ಲಿ ಕುಂಭರಾಶಿಯ ಮಾಸ ಭವಿಷ್ಯಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.